ಜಾತಿ ಗಣತಿಗೆ ಬಂದಿದ್ದ ಶಿಕ್ಷಕಿಯ ಸರ ಕಳ್ಳತನ ಆಗಿದೆ. ಶಿಕ್ಷಕಿ ಚೈನ್ ಎಗರಿಸಿದ್ದಾನೆ ಸರಗಳ್ಳ. ಮನೆ ಗೇಟಿನ ಮುಂದೆ ನಿಂತಿದ್ರು ಟೀಚರ್ ಅಮ್ಮ. ನೋಡ ನೋಡ್ತಾ ಇದ್ದಂತೆ ಸರ ಕಿತ್ತು ಎಸ್ಕೇಪ್ ಆಗಿದ್ದಾನೆ ಕಳ್ಳ. ಬ್ಯಾಡ್ರಳ್ಳಿಯ ಭರತ್ ನಗರದಲ್ಲಿ ನಡೆದಿರುವಂಥ ಘಟನೆ ಇದು. ಘಟನೆ ಸಂಬಂಧ ಬ್ಯಾಡ್ರಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಶಿಕ್ಷಕಿಯೊಬ್ಬರು ಮನೆ ಮನೆಗೆ ಜಾತಿ ಗಣತಿಗಂತ ತೆರಳಿದ್ರು. ಈ ಸಂದರ್ಭದಲ್ಲಿ ಅವರ ಹಿಂದೆಯಿಂದ ಬಂದಂಥ ಓರ್ವ ಸರಗಳ್ಳ ಅವರ ಸರವನ್ನ ಹೇಗೆ ಕಿತ್ತು ಪರಾರಿಯಾಗಿದ್ದಾನೆ ಎನ್ನುವಂಥ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ಶಿಕ್ಷಕಿ ಅವ್ರ ಹಿಂದೆನೇ ಓಡ್ತಾರೆ, ಆದರೂ ಕೂಡ ಆ ಸಂದರ್ಭದಲ್ಲಿ ಸರಗಳ್ಳ ತಪ್ಪಿಸಿಕೊಂಡು ಓಡ್ ಹೋಗಿದ್ದಾನೆ. ಆತ ದ್ವಿಚಕ್ರ ವಾಹನವನ್ನು ಕೂಡ ತಂದಿದ್ದ ಇನ್ನೊಬ್ಬ ಜೊತೆಗಾರನ ಜೊತೆಯಲ್ಲಿ ಮುಖಕ್ಕೆ ಹೆಲ್ಮೆಟ್ ಹಾಕೊಂಡು ಯಾವ ರೀತಿಯಾಗಿ ಬಂದು ಸರಗಳ್ಳತನ ಮಾಡಿ ಸರವನ್ನ ಎಗರಿಸಿಕೊಂಡು ಓಡ್ ಹೋಗಿದ್ದಾನೆ ನೋಡ್ತಾ ಇರಬಹುದು. ಗೇಟಿನ ಮುಂಭಾಗದಲ್ಲಿ, ಮನೆಯ ಕಾಂಪೌಂಡ್ ಮುಂಭಾಗದಲ್ಲಿ ನಿಂತು ಶಿಕ್ಷಕಿ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ರು, ಗಣತಿಯನ್ನ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಶಿಕ್ಷಕಿಯ ಚೈನನ್ನ ಸರಗಳ್ಳರು ಎಗರಿಸಿದ್ದಾರೆ. ಒಬ್ಬ ಬೈಕ್ ಸ್ಟಾರ್ಟ್ ಮಾಡಿಕೊಂಡು ನಿಂತಿದ್ದ, ಮತ್ತೊಬ್ಬ ಕೆಳಗಡೆ ಇಳಿದು ಬರ್ತಾನೆ. ಬಂದು ಟೀಚರ್ ಹಿಂಭಾಗದಿಂದ ಬಂದು ಅವರ ಸರವನ್ನು ಎಗರಿಸ್ಕೊಂಡು ಯಾವ ರೀತಿಯಾಗಿ ಪರಾರಿ ಆಗ್ತಾನೆ ನೋಡ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಅಲ್ಲೇ ಇದ್ದಂಥ CCTV ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಬ್ಯಾಡ್ರಳ್ಳಿಯ ಭರತ್ ನಗರದಲ್ಲಿ ನಡೆದಿರುವಂಥ ಘಟನೆ ಇದು. ಘಟನೆ ಸಂಬಂಧ ಬ್ಯಾಡ್ರಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಬೈಕ್ನಲ್ಲಿ ಇಬ್ಬರು ಬಂದಿದ್ರು, ಇಬ್ಬರು ಕೂಡ ಹೆಲ್ಮೆಟ್ ಹಾಕೊಂಡೇ ಬಂದಿದ್ರು. ಟೀಚರ್ ಬೇರೆಡೆ ಮಾತಾಡ್ತಾ ಇರೋದನ್ನ ಗಮನಿಸಿದ್ದಾರೆ ಕಳ್ಳರು. ಹಿಂಬದಿಯಿಂದ ಕೂತಿದ್ದಂಥ ಸರಗಳ್ಳ ಮೆಲ್ಲಗೆ ಇಳಿತಾನೆ. ಇಳಿದು ಶಿಕ್ಷಕಿಯ ಬಳಿಗೆ ಬಂದಿದ್ದ. ನೋಡ ನೋಡ್ತಾ ಇದ್ದಂತೆ ಶಿಕ್ಷಕಿಯ ಸರ ಕಿತ್ತು ಎಸ್ಕೇಪ್ ಆಗಿದ್ದಾನೆ. ಈ ಘಟನೆ ನಡೆದಿದ್ದು ಅಂತ ಹೇಳಿದ್ರೆ ಜಸ್ಟ್ ಎರಡೆರಡು ಗಂಟೆಯಲ್ಲಿ ಭರತ್ ನಗರದಲ್ಲಿ ನಡೆದಂಥ ಘಟನೆ. ಘಟನೆ ಸಂಬಂಧ ಇದೀಗ ಬ್ಯಾಡ್ರಳ್ಳಿ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಸರಗಳ್ಳರು ಈ ಕೃತ್ಯಕ್ಕೂ ಮುನ್ನ ಗೋವಿಂದರಾಜನಗರ ಠಾಣಾ ವ್ಯಾಪ್ತಿಯಲ್ಲಿ ಸರವನ್ನ ಎಗರಿಸಿ ಬಂದಿದ್ರು ಎನ್ನುವಂಥದ್ದು ಗೊತ್ತಾಗಿದೆ. ಅಂತ ಹೇಳಿದ್ರೆ ಇಲ್ಲಿಗೆ ಈ ಬ್ಯಾಡ್ರಳ್ಳಿ ಠಾಣಾ ಲಿಮಿಟ್ಸ್ನಲ್ಲಿ ಒಂದು ಘಟನೆ ಆಗೋದಕ್ಕಿಂತ ಮುಂಚಿತವಾಗಿ ಈ ಕಳ್ಳರಿದ್ದಾರಲ್ಲ, ಇವರೇ ಇಬ್ಬರಿದ್ದಾರಲ್ಲ, ಗೋವಿಂದರಾಜನಗರ ಠಾಣಾ ವ್ಯಾಪ್ತಿಯಲ್ಲೂ ಕೂಡ ಸರಗಳ್ಳತನ ಮಾಡಿ ಇಲ್ಲಿಗೆ ಬಂದಿದ್ರು. ಯಾರ ಭಯವೂ ಇಲ್ಲ ನೋಡಿ. ಬೆಂಗಳೂರಿನಲ್ಲಿ ಸರಗಳ್ಳತನ ಪ್ರಕರಣ ಎಷ್ಟರ ಮಟ್ಟಿಗೆ ಹೆಚ್ಚಾಗ್ತಾ ಇದೆ, ಗಂಭೀರವಾದಂಥ ವಿಚಾರ ಇದು. ಮನೆ ಎದುರುಗಡೆ ರಂಗೋಲಿ ಹಾಕ್ತಾ ಇದ್ದಂಥ ಸಂದರ್ಭದಲ್ಲಿ ಬಂದು ಸರಗಳ್ಳತನ ಮಾಡ್ಕೊಂಡು ಹೋಗ್ತಾರೆ. ಸಂಜೆ ಹೊತ್ತಿನಲ್ಲಿ ವಾಕಿಂಗು, ಬೆಳಗ್ಗೆ ಹೊತ್ತಿನಲ್ಲಿ ವಾಕಿಂಗ್ ಅಂತ ಹೋದಂಥ ಮಹಿಳೆಯರ ಸರವನ್ನ ಎಗರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅಂಥ ಕದೀಮರ ಗ್ಯಾಂಗ್ ಬೆಂಗಳೂರಿನಲ್ಲಿ ಆಕ್ಟಿವ್ ಆಗಿದೆ. ಬೆಂಗಳೂರಿನ ಪೊಲೀಸ್ ಹಾಗಾದ್ರೆ ಏನ್ ಮಾಡ್ತಾ ಇದ್ದಾರೆ ಎನ್ನುವಂಥ ಪ್ರಶ್ನೆ ಸರ್ವೇ ಸಾಮಾನ್ಯವಾಗಿ ಹುಟ್ಟಿಕೊಳ್ಳುತ್ತೆ.